ಇಲ್ಲಿ ಸಂಬಂಧದ ಪ್ರಶ್ನೆ ಇದೆ ಋಣದ ಪ್ರಶ್ನೆ ಇದೆ ಅವರ ಸಂಬಂಧದ ಪ್ರಶ್ನೆಗೆ ಬರೋಣ ತಂದೆ ತಾಯಿಗಳು ತಮ್ಮ ಜೀವನ ಪೂರ್ತಿ ಬದುಕು ಪೂರ್ತಿ ಮನಸ್ಸು ಪೂರ್ತಿ ಮಕ್ಕಳು ಮುಂದೆ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ತಮ್ಮ ಇಡೀ ಜೀವವನ್ನು ತೆಗೆದಿರ್ತಾರೆ ಕನಸು ಕಂಡಿರ್ತಾರೆ ಮನಸ್ಸಿನಲ್ಲಿ ಆಸೆಗಳನ್ನು ಇಟ್ಟುಕೊಂಡಿರ್ತಾರೆ ಅವರ ದುಡಿಯುವ ಶಕ್ತಿ ಮುಗಿದೋದ ತಕ್ಷಣ ಮಕ್ಕಳು ಅವರನ್ನು ಮನೆಯಿಂದ ಆಚೆ ಕಳಿಸ್ಬಿಟ್ರೆ ಅಥವಾ ಕ್ರೂರವಾದ ವಾತಾವರಣವರು ಅಂತ ವೃದ್ಧಾಶ್ರಮಗಳಿಗೆ ಸೇರಿಸ್ಬಿಟ್ಟು ಎಲ್ಲ ಮಕ್ಕಳು ಹೀಗೆ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಕಳಿಸಿಬಿಡ್ತಾರೆ ಅಂತ ನಾನು ಹೇಳೋದಿಲ್ಲ ಯಾವ ನೂರರಲ್ಲಿ ತೊಂಬತ್ತು ಜನ ಮಕ್ಕಳು ವೃದ್ಧಾಶ್ರಮ ಕಳಿಸೋದಿಲ್ಲ ತಂದೆ ತಾಯಿ ನೋಡ್ಕೊಳ್ತಾರೆ ನೂರಕ್ಕೆ ಹತ್ತರಷ್ಟು ಜನ ಮಾತ್ರ ಹೀಗೆ ವೃದ್ಧಾಶ್ರಮಕ್ಕೆ ಅಲ್ಲಿ ಇಲ್ಲಿ ತಳ್ಳಿಬಿಡ್ತಾರೆ ಮುಂಚೆ ಹಿಂದಿನ ಕಾಲದಲ್ಲಿ ನೂರಕ್ಕೆ ಒಂದು ಪರ್ಸೆಂಟ್ ಜನ ಮಾತ್ರ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಕಳಿಸ್ತಾ ಇದ್ರು ಈಗ ಹತ್ತು ಪರ್ಸೆಂಟ್ ಜನ ಕಳಿಸ್ತಾರೆ ಇನ್ನು ಮಿಕ್ಕಿದ ತೊಂಬತ್ತು ಪರ್ಸೆಂಟ್ ಜನ ಇವರ ಅವರು ಪ್ರೀತಿಯಿಂದ ತಂದೆ ತಾಯಿ ನೋಡ್ಕೊಳ್ಳೋಲ್ಲ ಕರ್ತವ್ಯ ಅಂತ ನೋಡ್ಕೊಳ್ತಾರೆ ಡ್ಯೂಟಿ ಅಂತ ನೋಡ್ಕೊಳ್ತಾರೆ ಇದು ತಂದೆ ತಾಯಿಗಳ ಮನಸ್ಸನ್ನು ನೋಯಿಸುತ್ತೆ ಸಮಾಜ ದಿನೇ ದಿನೇ ಕ್ರೌರ್ಯವನ್ನು ಪಡ್ಕೊಳ್ತಾ ಇದೆ ಅನ್ನೋದು ಇಂಥ ಸಮಾಜದಲ್ಲಿ ವೃದ್ಧರಾದ ತಂದೆ ತಾಯಿಗಳಿಗೆ ಹೆಚ್ಚಿನ ಸಾಂತ್ವನ ಬೇಕು ವೃದ್ಧಾಶ್ರಮಕ್ಕೆ ತೆಳಿಬಿಡುವಂಥ ಮಕ್ಕಳ ಕ್ರೂರ ಮನಸ್ಸಲ್ಲ ಅನ್ನೋದು ಇದು ಮಕ್ಕಳ ತಪ್ಪಲ್ಲ ಪ್ರಕೃತಿಯ ನಿಯಮಾನೇ ಹಾಗೆ ಚಿಗುರಿನ ಬಗ್ಗೆ ಸಂಭ್ರಮ ಇರುತ್ತೆ ಉದುರುವ ಎಲೆಗಳ ಬಗ್ಗೆ ತಾತ್ಸಾರ ಇರುತ್ತೆ ಬೆಳೆಯೋ ಪೈರಿಗೆ ಆರೈಕೆ ಅವಶ್ಯಕತೆ ಇದೆ ಇವರ ಆನರ್ ಹಾಗಂತ ಬೆಳೆದು ಮುಗಿದ ಮರನ ಕಡಿದು ಹಾಕಿಬಿಡಬೇಕು ಅಂತ ಇಲ್ಲ ಅಲ್ವಾ ಪ್ರತಿಯೊಂದು ಜೀವಿಯೂ ಪ್ರತಿಯೊಂದು ಜೀವವೂ ಸಾಯುತ್ತೆ ಅವರ ಆನರ್ ವರ್ತಮಾನ ಕಾಲ ಭವಿಷ್ಯತ್ ಕಾಲ ಕೆಲವೇ ನಿಮಿಷಗಳಾಗೋದ್ರೊಳಗಾಗಿ ಭೂತಕಾಲ ಕಾಲ ಆಗಿಬಿಡುತ್ತೆ ಅವರ ಆನರ್ ಹಿಂದಿದ್ದುದು ಮುಗಿದು ಹೋಗುತ್ತೆ ನಾಳೆ ಇದ್ದದ್ದು ಹಿಂದಾಗುತ್ತೆ ನೆನ್ನೆ ಆಗುತ್ತೆ ಅವರ ಆನರ್ ನಮ್ಮ ಮನೆಯ ಪಕ್ಕ ಒಬ್ಬ ಮೇಷ್ಟಿದ್ರು ಅವರು ಹೇಳ್ತಾ ಇದ್ರು ದಿನಮಪಿ ರಜನಿ ಸಾಯಂ ಪ್ರಾತಃ ಶಿಶಿರ ವಸಂತವು ಪುನರಾಯಾತಃ ಕಾಲ ಕ್ರೀಡತಿ ಗಚ್ಚತ್ಯಾಯುಹು ತದಪಿನ ನಾ ಮುಂಚತ್ಯಾಶಾ ವಾಯುಹು ಅಂತ ದಿನವಾದ ಮೇಲೆ ಹಗಲಾದ ಮೇಲೆ ರಾತ್ರಿ ಆಗುತ್ತೆ ರಾತ್ರಿ ಆದ ಮೇಲೆ ಹಗಲಾಗುತ್ತೆ ಶಿಶಿರವಾದ ಮೇಲೆ ವಸಂತ ಋತು ಬರುತ್ತೆ ದಿನಗಳು ಉರುಳು ಹೋಗುತ್ತೆ ಕಾಲ ಕ್ರೀಡೆಯನ್ನಾಡುತ್ತಾ ತನ್ನ ಕಾಲವನ್ನು ಮುಗಿಸಿಬಿಡುತ್ತೆ ಕಾಲನ ರಥ ನಿರ್ದಯವಾಗಿ ಹೊರಟು ಹೋಗುತ್ತೆ ಆಗ ಒಂದು ಹೊಸ ಮನ್ವಂತರದಲ್ಲಿ ನಾವು ಭರವಸೆ ಇಟ್ಕೋಬೇಕಾಗುತ್ತೆ ಇವರು ರಾನರ್ ಹೊಸ ಮನ್ವಂತರದ ಬಗ್ಗೆ ನಾವು ಭರವಸೆ ಇಟ್ಕೊಳ್ಳದೆ ಇದ್ರೆ ಇಲ್ಲಿಯ ವಾತಾವರಣ ಕ್ರೂರವಾಗಿಬಿಡುತ್ತೆ ಬೆಳೆದು ಮುಗಿದು ಹೋದ ಮರನ ಕಡಿದು ಹಾಕಬಾರದು ಅದು ತಾನಾಗೆ ಬೀಳೋದಕ್ಕೆ ಕಾಯಬೇಕು ಇವರ ಆನರ್ ತಂದೆ ತಾಯಿಗಳು ಮಕ್ಕಳನ್ನು ನೋಡಿಕೊಳ್ಳುವಷ್ಟು ಪ್ರೀತಿಯಿಂದ ಮಕ್ಕಳು ತಂದೆ ತಾಯಿಗಳನ್ನು ನೋಡ್ಕೊಳ್ಳೋಕೆ ಆಗೋದಿಲ್ಲ ಇವರ ಆನರ್ ಇದು ಮಕ್ಕಳ ತಪ್ಪಲ್ಲ ಪ್ರಕೃತಿ ಸಹಜವಾದ ಧರ್ಮ ಚೈತ್ರದಲ್ಲಿ ಇದರ ಬಗ್ಗೆ ಸಂಭ್ರಮ ಇವರಿಗೆ ಮಾಗಿಯಲ್ಲಿ ಉದುರಿದ ಎಲೆಗಳ ಬಗ್ಗೆ ಸಂಭ್ರಮ ಇರೋಕ್ಕಾಗಲ್ಲ ಇವರಾನರು ಚಿಗುರಿನ ಸಂಭ್ರಮವೇ ಬೇರೆ ಉದಿರಿದ ಎಲೆಗಳ ಬಗ್ಗೆ ಇರೋ ತಿರಸ್ಕಾರವೇ ಬೇರೆ ಇವರ ಹಾಗಾಗಿ ತಂದೆ ತಾಯಿಗಳ ಬಗ್ಗೆ ಪ್ರೀತಿ ಕಡಿಮೆ ಇರೋದು ಸಹಜ ಹಾಗಂತ ತಂದೆ ತಾಯಿಗಳನ್ನ ಬೀದಿಗೆ ತಳ್ಳಿಬಿಡಬಾರ್ದು ಇವರ ಒಂದು ಗಾದೆ ಪಿತೃಶೋಕ ಕ್ಷಣಿಕ ಪುತ್ರಶೋಕ ನಿರಂತರ ಅಂತ ಜತೆಗೆ ಮಾತಾ ಪಿತೃ ಕರ್ತವ್ಯ ಎಲ್ಲಕ್ಕಿಂತ ಶ್ರೇಷ್ಠವಾದ ಕರ್ತವ್ಯ ಅಂತ ಉಪನಿಷತ್ತುಗಳು ಹೇಳುತ್ತೆ ಇವರಾನ ನಾಣ್ಯದ ಇನ್ನೊಂದು ಮುಖ ಕೂಡ ಇದೆ ಇವರ ಸೊಸೆ ಬಂದ ಮೇಲೆ ಮಗ ಹೀಗಾದ ಅನ್ನೋ ಮಾತನ್ನು ಕೇಳ್ತೀನಿ ಆದರೆ ಅದು ಬರೀ ಸೊಸೆಯ ತಪ್ಪಲ್ಲ ವಯಸ್ಸಾಗ್ತಾ ಇರೋರು ಇವತ್ತಿನ ಕಾಲದ ವೇಗವನ್ನು ಅರ್ಥ ಮಾಡ್ಕೋಬೇಕಾಗಿದೆ ಕಾಲ ತನ್ನ ಬಣ್ಣವನ್ನು ಬದಲಾಯಿಸ್ತಾ ಹೋಗುತ್ತೆ ಇವರ ಕಾಲ ತನ್ನ ಕಾಮನ ಬಿಲ್ಲನ ಬಣ್ಣಗಳನ್ನು ಪ್ರತಿ ನಿಮಿಷದಲ್ಲೂ ಬದಲಾಯಿಸ್ತಾ ಹೋಗುತ್ತೆ ಆ ಬದಲಾದ ಬಣ್ಣಗಳ ವಿವಿಧ ಬಗೆಗಳನ್ನ ವಿವಿಧ ಶಾಖಗಳನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ ಇಲ್ಲದೇ ಇದ್ದರೆ ಇಂಥ ದ್ವಂದ್ವಕ್ಕೆ ಬೀಳ್ತೇವೆ ಇವತ್ತು ಬೆಳೆಯುತ್ತಾ ಇರುವ ಹುಡುಗರ ಮನಸ್ಸಿನ ಸ್ಥಿತಿ ಏನು ಅವರ ಗತಿಯೇನು ಯಾವುದನ್ನು ಆಸೆ ಪಡ್ತಾರೆ ಇದನ್ನೆಲ್ಲ ತಂದೆ ತಾಯಿಗಳಿಗೆ ಯೋಚನೆ ಮಾಡಬೇಕಾಗುತ್ತೆ ಸೊಸೆ ಬಂದ ಮೇಲೆ ತನ್ನ ಆಧಿಪತ್ಯದಿಂದ ಮಗ ಇನ್ನೊಂದು ಹೆಣ್ಣಿನ ಆಧಿಪತ್ಯಕ್ಕೆ ಹೊರಟೋಗ್ತಾನೆ ಅನ್ನೋದು ತಾಯಿಯ ದೊಡ್ಡ ಕೊರಗಾಗುತ್ತೆ ಈ ಕೊರಗನ್ನು ನಿವಾರಿಸ್ಕೋಬೇಕಾಗುತ್ತೆ ಫ್ರಾಯ್ಡ್ ಅನ್ನೋ ಸೈಕಾಲಜಿಸ್ಟ್ ಹೇಳ್ತಾನೆ ಇದನ್ನು ತನ್ನ ಆಧಿಪತ್ಯದ ಆಸೆಯನ್ನು ತಾಯಿ ಬಿಟ್ಟ ದಿವಸ ಮನೆಯಲ್ಲಿ ಜಗಳಗಳು ಇರೋದಿಲ್ಲ ಅಂತ ಆ ಮಾತನ್ನು ತಂದೆ ತಾಯಿಗಳು ಸೊಸೆಯರು ಎಲ್ಲ ಅರ್ಥಕೊಂಡ್ರೆ ಆವತ್ತು ಬದುಕು ಅರ್ಥಪೂರ್ಣವಾಗುತ್ತೆ ಅನರ್ಥ ತಿಂಗಳಿಗೆ ಸಾವಿರದ ಐನೂರು ಇನ್ ಬೇರೆ ಬೇರೆ ಇನ್ಸ್ಟಾಲ್ಮೆಂಟ್ ಕಟ್ಟುತ್ತಾರೆ ಜೀವಮಾನದ ಸಂತೋಷಕ್ಕೆ ದುಡಿದ ತಂದೆ ತಾಯಿಗಳಿಗೆ ತಿಂಗಳಿಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡೋದಕ್ಕಾಗೋದಿಲ್ಲ ಇನ್ನೊಬ್ಬ ಮಗ ಆನ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಮಗಳನ್ನ ಸಾವಿರ ಡಾಲರ್ ಖರ್ಚು ಮಾಡ್ತಾನೆ ಅಂದರೆ ಒಂದು ಲಕ್ಷ ರೂಪಾಯಿ ತಂದೆ ತಾಯಿಗಳ ಮೇಲೆ ಎರಡು ಸಾವಿರ ರೂಪಾಯಿ ಖರ್ಚು ಮಾಡೋಕ್ಕಾಗೋದಿಲ್ಲ ತಾಯಿನ ಅಮೇರಿಕಾದಲ್ಲಿ ಬಾಣಂತನಕ್ಕೆ ಅಂತ ಕರೆಸ್ಕೊಳ್ತಾರೆ ಯಾಕೆ ಜವಾನರು ಸಿಗೋದಿಲ್ಲ ಅಮೇರಿಕಾದಲ್ಲಿ ಭಾರತದ ತಾಯಿ ಅಲ್ಲಿ ಜವಾನಿಯಾಗಿ ಹೋಗಬೇಕು ಆಗ ತಾಯಿ ಬೇಕು ಈಗ ಸಾಕೋದಕ್ಕೆ ತಾಯಿ ಬೇಡ ಇವರ ಆನರ್ ಕತ್ತಲು ತುಂಬಿದ ತಮ್ಮ ಹೃದಯದಲ್ಲಿ ಆತ್ಮಸಾಕ್ಷಿಯನ್ನು ಬೆಳಕನ್ನು ಚೆಲ್ಲಿ ಮಕ್ಕಳು ನೋಡ್ಕೋಬೇಕು ಇವರ ಆನರು ಇಷ್ಟು ದಿವಸ ತಾವು ತಂದೆ ತಾಯಿಗಳ ಬಗ್ಗೆ ಮಾಡಿದ್ದು ಸರಿನಾ ತಪ್ಪ ಅಂತ ನಾನಿವತ್ತೀ ಕೋರ್ತನ್ನು ಕೇಳೋದಿಷ್ಟೇ ಇವರಾನ ಈ ವಾದ ಆಚೆ ಕಾನೂನಿನ ಪ್ರಶ್ನೆಗಳಿಂದ ಒಂದು ಅಂತಸ್ಸಾಕ್ಷಿ ಮಕ್ಕಳ ಮನಸ್ಸನ್ನು ಮುಟ್ಟಿದರೆ ಸಾಕು ಮತ್ತು ಈ